ಒಂದು ಐ ಕ್ಯಾಂಪನ್ನು ಇಟ್ಕೊಂಡಿದ್ದೀವಿ. ಜನಕ್ಕೆ ಯಾರಿಗೆ ತುಂಬ ನೀಡಿ ಇರೋರು ಬಂದು ಟೆಸ್ಟ್ ಮಾಡಿಸ್ಕೊಂಡಿದ್ದಾರೆ. ರೋಟರಿ ಬ್ಯಾಂಗ್ಳೂರ್ ಇಂದಿರಾನಗರ್ ಸೃಷ್ಟಿ ಅಂತ ಸ್ಯಾಟಲೈಟ್ ಕ್ಲಬ್, ಕಂಪ್ಯಾನಿಯನ್ ಕ್ಲಬ್ ಅಂತ ಹೇಳ್ಬೋದು, ಬ್ರಾಂಚ್ ಆಫ್ ರೋಟರಿ ಬ್ಯಾಂಗ್ಳೂರ್ ಇಂದಿರಾನಗರ್ ಹೇಳ್ಬೋದು. ಇದು ನಾವು ಬಸವನಗುಡಿಯಲ್ಲಿ ಈಗ ಹೊಸದಾಗಿ ಮೇ ಫಸ್ಟಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದು ಇಲ್ಲಿ ನಮ್ಮ ಭವಾನಿ ಕಲ್ಯಾಣ ಮಂದಿರ ಚಾರಿಟಬಲ್ ಟ್ರಸ್ಟಲ್ಲಿ ಒಂದು ಐ ಕ್ಯಾಂಪನ್ನು ಇಟ್ಕೊಂಡಿದ್ದೀವಿ. ಈಗ ಬೆಳಗಿಂದ ಒಂದು ಹತ್ತು ಗಂಟೆಯಿಂದ ಒಂದು ನೂರು ಜನಕ್ಕೆ ಯಾರಿಗೆ ತುಂಬ ನೀಡಿ ಇರೋರು ಬಂದು ಟೆಸ್ಟ್ ಮಾಡಿಸ್ಕೊಂಡಿದ್ದಾರೆ. ಮತ್ತು ಇಲ್ಲಿಂದ ನಮ್ಮ ಜೊತೆಯಲ್ಲಿ ಗ್ಲೋಬಲ್ ಐ ಫೌಂಡೇಶನ್ ಅವರು ಹೊಸಕೋಟೆ ಆಸ್ಪತ್ರೆ ಅವರು ಬಂದಿದ್ದಾರೆ. ನಾವು ಅವರು ಸುಮಾರು ಪ್ರಾಜೆಕ್ಟ್ಸ್ಗಳು ಮಾಡಿದ್ದೀವಿ. ಸೊ ಯಾರಿಗೆ ಇನ್ನು ಮುಂದೆ ಈ ಟೆಸ್ಟಿಂಗ್ ಆದಮೇಲೆ ಕ್ಯಾಟ್ರಾಕ್ಟ್ ಆಪ್ರೇಷನ್ ಆಗಲಿ, ಕನ್ನಡಕದ್ದು ಮತ್ತೊಂದು ಆಗಲಿ, ಅವ್ರಿಗೆ ಎಕನಾಮಿಕಲ್ ಆಗಿ ವೀಕರ್ ಆಗಿರೋರಿಗೆ ಅವರು ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನು ಫ್ರೀಯಾಗಿ ಮಾಡಿಕೊಡ್ತಾರೆ. ಇದು
ಎಷ್ಟು ಎಷ್ಟು ಜನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ ಸರ್? ಇನ್ನು ಎಷ್ಟು ಜನ ಬರೋ ನಿರೀಕ್ಷೆ ಇದೆ?
ಈಗ ಈಗ ಒಂದು ನೂರು ಜನ ಆಗಿದೆ. ಇನ್ನೊಂದು ನಾವು ಅಂದ್ಕೊಂಡಿದ್ದೆ ಹತ್ತರಿಂದ ಎರಡು ಗಂಟೆ ಅಂತ. ಇನ್ನು ಇನ್ನು ಊಟ ಆದಮೇಲೆ ಒಂದಷ್ಟು ಜನ ಇದ್ದಾರೆ, ಮುಗಿಸ್ಕೊಂಡು ಅವ್ರು ವಾಪಸ್ ಹೊಸಕೋಟೆ ಅವ್ರ ಆಸ್ಪತ್ರೆಗೆ ಹೊರಡ್ತಾರೆ. ಐ ಕ್ಯಾಂಪಲ್ಲಿ ಅದೇ ಬಂದಿರೋರು ಡಾಕ್ಟ್ರು ನರ್ಸ್ಗಳಿಗೆಲ್ಲ ತಿಂಡಿ ವ್ಯವಸ್ಥೆ ಆ ಥರ ಅಲ್ಲ.
ಅಲ್ಲ, ಅದಲ್ಲ ಅದಲ್ಲ ಈಗ ಬಂದಿದ್ದಾರೆ ಅವ್ರಿಗೆ ಈಗ ಸಣ್ಣ ಪುಟ್ಟದ್ದು ಡ್ರಾಪ್ಸ್ ಆಗಿರ್ಬೋದು, ಸಣ್ಣ ಪುಟ್ಟ ಮೆಡಿಸಿನ್ಸ್ ಬೇಕಾಗ್ತದೆ.
ಹಾಂ, ಕರೆಕ್ಟ್
ಆ ಒಂದು ಸೌಲಭ್ಯ ನಿಮ್ಮ ಹತ್ರ ಏನಾರು ಮಾಡ್ತು ಕೊಡ್ತಾ ಇದ್ದೀರಾ?
ಅಲ್ಲ, ಅದನ್ನೆಲ್ಲ ಅವ್ರು ಕಾಂಟ್ಯಾಕ್ಟ್ ಮಾಡಬೇಕು. ಫಸ್ಟ್ ಲೆವೆಲ್ ಸ್ಕ್ರೀನಿಂಗ್ ಆಗಿದೆ, ಅವ್ರಿಗೆ ರಿಪೋರ್ಟ್ ಕೊಟ್ಟಿದೆ. ಈ ರಿಪೋರ್ಟು ನೋಡಿ ಹಿಂಗಿರುತ್ತೆ, ಅವ್ರದ್ದು ಯಾವ ಸ್ಟೇಟಸಲ್ಲಿ ಕಣ್ಣು ಪೊಸಿಷನ್ ಎಲ್ಲ ಗೊತ್ತಾಗತ್ತೆ. ಅವ್ರಿಗೆ ಔಷಧಿ ಏನೋ ಬರೆದು ಕೊಟ್ಟಿರ್ತಾರೆ. ಮತ್ತು ಇನ್ನು ಮುಂದಿನ ಸಪೋರ್ಟ್ ಅವ್ರ ಹಾಸ್ಪಿಟ್ಲ್ ಕಾಂಟ್ಯಾಕ್ಟ್ ಮಾಡಬೇಕು. ಅವ್ರು ಎಕನಾಮಿಕಲಿ ವೀಕರ್ ಇದ್ದರೆ ಅಲ್ಲಿ ಫ್ರೀ ಮಾಡಿಕೊಡ್ತಾರೆ.
ನೀವು ಎಷ್ಟು ವರ್ಷಗಳ ಕಾಲ ರೋಟ್ರಿಲಿ ಇದ್ದೀರಾ ಸರ್?
ನಾನು ಒಂದು ಹದಿನೆಂಟು ವರ್ಷದಿಂದ ಇದ್ದೀನಿ ರೋಟ್ರಿಯಲ್ಲಿ. ಎನ್ವೈರ್ಮೆಂಟು, ಕೆರೆ ಅಭಿವೃದ್ಧಿ, ಪ್ಲ್ಯಾಂಟೇಷನ್ನು ಅವೆಲ್ಲ ಮಾಡ್ತಾಯಿದ್ದೀವಿ. ಜನಕ್ಕೆ ಏನೇನು ನೆಸೆಟ್ ಇದೆಯಾ
ಮುಂದಿನ ದಿನಗಳಲ್ಲಿ ಯಾವ ರೀತಿ ಯೋಜನೆಗಳು ಆಯ್ತು?
ಯೋಜನೆಗಳು, ಅದೇ ನಮ್ಮ ವೃಷಭಾವತಿನ ನಾವು ಎಲ್ಲರೂ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನು ನಾವು ಅವ್ರ ಜೊತೆ ಸೇರಿಕೊಂಡು, ಯಾಕಂದರೆ ಬಸವಣ್ಣ ಇಲ್ಲಿ ಹತ್ರ, ನಾವು ಬಸವನಗುಡಿಯಲ್ಲಿ ಇರೋದ್ರಿಂದ ಇಲ್ಲಿಂದ ಶುರು ಆಗುವ ನದಿ ಏಳು ನದಿಗಳಿದೆ ಬೆಂಗಳೂರಲ್ಲಿ, ಅದರಲ್ಲಿ ಅದು ವೃಷಭಾವತಿನ ನಾವು ರಿಜುನೇಟ್ ಮಾಡಬೇಕಂತ ಪ್ರಯತ್ನ. ಒಂದು ಸಣ್ಣದಾದರೂ ಅಷ್ಟೇ ಕಾಲೇಜ್ ಹುಡುಗರು ಎಲ್ರಿಗೂ ಜನಕ್ಕೆ ತಿಳಿಸಿ ಮುಂದುವರಿಸ್ಬೇಕಂತ ನಮ್ಮದು ಫಸ್ಟು ಪ್ರಾಜೆಕ್ಟಲ್ಲಿ ಫಸ್ಟ್ ಇದು. ಎರಡನೇದು ಯೋಗ ಆ್ಯಂಡ್ ಸ್ಪೋರ್ಟ್ಸ್ ಅಂತ ಇಲ್ಲಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸಲ್ಲಿ ನಾವು ಫುಟ್ಬಾಲ್ ಆಡಿ ಬೆಳೆದಿರೋ ಹುಡುಗರು, ಸೊ ಎಲ್ರಿಗೂ ಸ್ಪೋರ್ಟ್ಸ್ ಸಿಗಬೇಕಂತ ಅದೊಂದು. ಮತ್ತು ಮೂರನೇದು ಕೆಮಿಕಲ್ ಫ್ರೀ ಫಾರ್ಮಿಂಗ್, ಅದನ್ನು ಪ್ರಮೋಟ್ ಮಾಡ್ತಾಯಿದ್ದೀವಿ, ಒಳ್ಳೆ ಫುಡ್ ಸಿಗಲಿ ಮುಂದಿನ ಪೀಳಿಗೆಗೆ ಅಂತ. ನಾಲ್ಕನೇದು ನಮ್ಮ ಕೆರೆ ಅಭಿವೃದ್ಧಿ ಮತ್ತು ಪ್ಲಾಂಟೇಷನ್ ಅಂತ ಅನ್ನಲ್ಲ, ಅದು ರೂರಲ್ ಏರಿಯಲ್ಲೆಲ್ಲ ಮಾಡ್ತಾಯಿದ್ದೀವಿ. ಐದನೇದು ಅಂಗನವಾಡಿ, ನೈನ್ಟೀನ್ ಸೆವೆಂಟಿ ಫೈಯಿಂದ ಇರೋ ಒಳ್ಳೆ ಸ್ಕೀಮ್ ಗೌರ್ಮೆಂಟ್ದು, ಮದರ್ ಆ್ಯಂಡ್ ಚೈಲ್ಡ್, ತಾಯಿ ಮತ್ತು ಮಗು ಒಂದು ಸ್ಕೀಮಲ್ಲಿ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸ್ವಲ್ಪ ಸರಿಗೆ ಇಲ್ಲದೇ ಇರೋದ್ರಿಂದ ನಮ್ಮ ಸುಮಾರು ದಾನಿಗಳು, ಕಂಪ್ನಿ ಸಿ ಎಸ್ ಆರು, ಪ್ರೈವೇಟ್ ದಾನಿಗಳಿಂದ ಎರಡು ಲಕ್ಷ ಕೊಟ್ಟು ರೂಫಿಂಗ್ ಮಾಡಿ, ಫ್ಲೋರಿಂಗು, ನೀರು ಎಲ್ಲ, ಪೇಂಟಿಂಗು ಎಲ್ಲ ಮಾಡಿ ಒಂದು ಮುನ್ನೂರು ಸ್ಕೂಲ್ ಮಾಡಿದ್ದೀವಿ ರೋಟ್ರಿ ಬ್ಯಾಂಗ್ಳೂರು ಇಂದಿರಾನಗರಿಂದ. ಅದಕ್ಕೆ ನಾವು ಹಾಂ ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ, ಇನ್ನು ಮುಂದುವರಿಸ್ತಾ ಇದ್ದೀವಿ.
ಮಾಡ್ತಾನೆ ಬರ್ತಾ ಇದ್ದೀರಾ ಈ ಹೊಸ ಥರ?
ಜನನೂ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಾವು ಈ ನಮ್ಮ ಸೃಷ್ಟಿ ಅಂತ ಕಂಪ್ಯಾನಿಯನ್ ಕ್ಲಬ್ಬಲ್ಲಿ ಆ ಅಂಗನವಾಡಿ ಹೊರಗಡೆ ಮಕ್ಳಿಗೆ ಒಂದು ಸ್ವಲ್ಪ ಆಟ ಆಡೋದು ಗಿಡದ್ದೆಲ್ಲ ನಾವು ಐದನೇ ವ್ಯವಸ್ಥೆ ಅದನ್ನು ಮಾಡಬೇಕಂತ ನಮ್ಮಲ್ಲೂ ಈ ಮೂವತ್ತಾರು ಜನ ಮೆಂಬರ್ ಇದ್ದಾರೆ. ಮುಂದಕ್ಕೆ ಅದನ್ನು ಎಪ್ಪತ್ತೆರಡರಿಂದ ನೂರ ಎಂಟಕ್ಕೆ ತೊಗೊಂಡು ಹೋಗ್ಬೇಕಂತ ಈ ವರ್ಷದ. ಇದು ನಮ್ಮದು ಮೊದಲನೇ ವರ್ಷ ಈ ಬ್ರಾಂಚ್ದು.
ನಿಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ನಮ್ಮ ಪರಿಚಯ ರೋಟೇರಿಯನ್ ಹರೀಶ್ ಮಾನೆ, ಹದಿನೆಂಟು ವರ್ಷದಿಂದ ರೋಟ್ರಿಯಲ್ಲಿದ್ದೀನಿ. ಇಂದಿರಾನಗರ್ ಕ್ಲಬ್ಬಲ್ಲಿ ಐದು ವರ್ಷ, ಅದ್ರ ಮುಂಚೆ ಕಬ್ಬನ್ ಪಾರ್ಕ್ ಅಂತ ಒಂದು ಕ್ಲಬ್ಬಲ್ಲಿ ಶುರು ಮಾಡಿಕೊಂಡೆ. ಈಗ ಮೇ ಫಸ್ಟಿಂದ ಇಲ್ಲಿ ಒಂದು ಬ್ರಾಂಚ್ಗೆ ಹೆಡ್ ಆಗಿದ್ದೀನಿ. ಪ್ರೆಸಿಡೆಂಟ್, ಸ್ಯಾಟಲೈಟ್ ಕ್ಲಬ್ಗೆ ಪ್ರೆಸಿಡೆಂಟ್ ಅನ್ನೋ ಬದಲು ಚೇರ್ಮನ್ ಅಂತ ಹೇಳ್ತಾರೆ. ಸೊ ಇಷ್ಟು ಹೇಳಿ ನಾನು ನಿಮಗೆಲ್ಲ thank you ಹೇಳ್ತೀನಿ. ಸ್ಪ್ರೆಡ್ ಮಾಡಿ. ರೋಟ್ರಿ ಅನ್ನೋದು ಒಂದು ಸಂಸ್ಥೆ, ಒಂದು mediator between weaker people and make them better skilled people and to live by themself. Thank you, ನಮಸ್ಕಾರ.
Okay, thank you, thank you.
ಹ್ಞೂ.